ವಿಘ್ನೇಶ್ ಪುತ್ತೂರ್ ಈ ಹುಡುಗ ಮುಂಬೈ ವರ್ಸಸ್ ಚೆನ್ನೈ ಮ್ಯಾಚ್ ಅಲ್ಲಿ ಗಮನ ಸೆಳೆದ ಹುಡುಗ. ಕೇರಳದ ಮಲಪ್ಪುರಂನಿಂದ ಎಡಗೈ ಸ್ಪಿನ್ನರ್. ಈ ಹುಡುಗನಿಗಿನ್ನೂ ಜಸ್ಟ್ 24 ವರ್ಷ. ಕೇರಳ ಸೀನಿಯರ್ ತಂಡಕ್ಕೆ ಇನ್ನೂ ಆಡಿಲ್ಲ. ಆದರೆ IPLನಲ್ಲಿ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಸೇರಿ ರೋಹಿತ್, ಸೂರ್ಯ, ತಿಲಕ್ ವರ್ಮಾ, will Jacks ಅಂತಹ ದಿಗ್ಗಜರ ತಂಡದ ಜೊತೆ ಆಡಿದ್ದಾನೆ. ಟ್ರೆಂಟ್ ಬೌಲ್ಟ್, ಮಿಚೆಲ್ ಅಂತಹ ದಿಗ್ಗಜರ ಜೊತೆ ಬೌಲಿಂಗ್ ಮಾಡಿದ್ದಾನೆ. ಮುಂಬೈ ಇಂಡಿಯನ್ಸ್ ಪಂದ್ಯವನ್ನ ಸೋತಿರಬಹುದು, ಆದರೆ ಧೋನಿಯಂತ ಧೋನಿಯೇ ಈತನನ್ನ ಕರೆದು ಬೆನ್ನು ತಟ್ಟಿದ್ದಾರೆಂದ್ರೆ ಈತನ ಬೌಲಿಂಗ್ ಹೇಗಿತ್ತು ಅನ್ನೋದನ್ನ ಅರ್ಥ ಮಾಡ್ಕೋಬಹುದು. ವಿಘ್ನೇಶ್ ಪುತ್ತೂರ್ ತಂದೆ ಒಬ್ಬ ಆಟೋ ಡ್ರೈವರ್. ಕೇರಳ ರಣಜಿ ತಂಡಕ್ಕೆ ಇನ್ನೂ ಆಡಿಲ್ಲ. ಅಲೆಪಿ ರಿಪಲ್ಸ್ ಅನ್ನು ಲೋಕಲ್ ಟೀಮ್ನಲ್ಲಿ ಆಡ್ತಾ ಇದ್ದ ಹುಡುಗ ಮುಂಬೈ ಇಂಡಿಯನ್ಸ್ ಟೀಮ್ನ ಸ್ಕೌಟ್ ಟೀಮ್ನಲ್ಲಿರೋ ಅದ್ಯಾರ ಕಣ್ಣಿಗೆ ಬಿದ್ದರೋ ಗೊತ್ತಿಲ್ಲ. ಮೊದಲ ಮ್ಯಾಚ್ನಲ್ಲೇ ಈ ಹುಡುಗ ಔಟ್ ಮಾಡಿದ್ದು ಋತುರಾಜ್ ಗಾಯಕ್ವಾಡ್, ಶಿವಂ ದುಬೆ ಮತ್ತು ದೀಪಕ್ ಹೂಡಾ ಅವರನ್ನ. ಪ್ರಥಮ ಪಂದ್ಯದಲ್ಲೇ ಅದ್ಭುತ ಬೌಲಿಂಗ್ ಮಾಡಿ ಧೋನಿಯ ಗಮನ ಸೆಳೆದಿದ್ದಾರೆ. ವಿಘ್ನೇಶ್ ಎದುರು ಕೇರ್ಫುಲ್ ಆಗಿ ಆಡಿ ಎಂದು ತಕ್ಷಣ ಅಲರ್ಟ್ ಮಾಡಿದ ಧೋನಿ ತಂಡವನ್ನ ಗೆಲ್ಲಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ವಿಘ್ನೇಶ್ ಬೆನ್ನು ತಟ್ಟಿ ಶಬಾಷ್ ಎಂದಿದ್ದಾರೆ. ಇಲ್ಲಿ ನಿಜಕ್ಕೂ ಶಬಾಷ್ ಅನ್ಬೇಕಾಗಿರೋದು ಮುಂಬೈ ಇಂಡಿಯನ್ಸ್ ಪ್ರತಿಭೆಗಳ ಹುಡುಕಾಟಕ್ಕೆ. ಮುಂಬೈ ಇಂಡಿಯನ್ಸ್ ತಂಡದ ಇಂತಹ ಹುಡುಕಾಟದಲ್ಲಿ ಟೀಂ ಇಂಡಿಯಾಗೆ ಅದ್ಭುತ ಪ್ರತಿಭೆಗಳು ಸಿಕ್ಕಿವೆ. ಜಸ್ಪ್ರೀತ್ ಬೂಮ್ರಾ, ಹಾರ್ದಿಕ್ ಪಾಂಡ್ಯ, ಈಗ RCBಯಲ್ಲಿರೋ ಕೃಣಾಲ್ ಪಾಂಡ್ಯ, ಕೋಲ್ಕತ್ತಾ ಟೀಮ್ನಲ್ಲಿ ಕಳೆದೇ ಹೋಗಿದ್ದ ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ, ನೆಹಲ್ ವದೇರಾ, ಆಕಾಶ್ ಇಂಥವರ ಪ್ರತಿಭೆಗಳನ್ನ ಬೆಳಕಿಗೆ ತಂದಿದ್ದೆ ಮುಂಬೈ ಇಂಡಿಯನ್ಸ್ ಸ್ಕೌಟ್ ಟೀಮ್ನಿಂದ. ವಿಘ್ನೇಶ್ ಪುತ್ತೂರ್ ಅವರನ್ನ ಮುಂಬೈ ಇಂಡಿಯನ್ಸ್ IPLನಲ್ಲಿ 30 ಲಕ್ಷ ರೂಪಾಯಿಗಳಿಗೆ ಖರೀದಿ ಮಾಡಿದೆ. ರಿಲಯನ್ಸ್ ಟೀಮ್ನಲ್ಲಿ ಆಡಿದ್ದ ವಿಘ್ನೇಶ್ ಮುಂಬೈ ಇಂಡಿಯನ್ಸ್ ಟೀಮ್ನ ರೋಹಿತ್, ಸೂರ್ಯ, ತಿಲಕ್ ವರ್ಮಾಗೆ ಬೌಲಿಂಗ್ ಮಾಡಿದ್ದಾರೆ. ಅಂದ್ಹಾಗೆ ಫೈನಲ್ ಲೆವೆಲ್ನಲ್ಲಿ ಆಡಿಸೋಕೆ ಸಲಹೆ ಕೊಟ್ಟಿದ್ದು ರೋಹಿತ್ ಶರ್ಮಾ ಅಂತಾರೆ ಮುಂಬೈ ಇಂಡಿಯನ್ಸ್ನ ಸ್ಕೌಟ್ ಹೆಡ್ ಪರಾಸ್ ಮಹಾಂಬ್ರೆ. ಈತನ ಪ್ರತಿಭೆಯನ್ನ ಗುರುತಿಸಿದ್ದು ಕನ್ನಡಿಗ ವಿನಯ್ ಕುಮಾರ್ ಅವರಂತೆ. ಕುಲ್ದೀಪ್ ಅವರಂತಹ ಅದ್ಭುತ ಸ್ಪಿನ್ನರ್ ಎಂದು ಹೊಗಳುತ್ತಿದ್ದಾರಂತೆ ರೋಹಿತ್ ಶರ್ಮಾ. ಅಂದ್ಹಾಗೆ ಮುಂಬೈ ಇಂಡಿಯನ್ಸ್ ಟೀಮ್ನಲ್ಲಿ ಹೊಸ ಆಟಗಾರರನ್ನ ಹುಡುಕುವುದಕ್ಕಂತಾನೆ ಒಂದು ಸ್ಕೌಟ್ ಟೀಮ್ ಇದೆ. ಪರಾಸ್ ಮಹಾಂಬ್ರೆ, ಜಹೀರ್ ಖಾನ್, ಪಾರ್ಥಿವ್ ಪಟೇಲ್, RP Singh, Vinay Kumar ಅವರಂತಹ ದಿಗ್ಗಜರು ದೇಶವನ್ನೆಲ್ಲ ಸುತ್ತುತ್ತಾರೆ. ರಣಜಿ, ಸೈಯದ್ ಮುಷ್ತಾಕ್ ಅಲಿ ಟೂರ್ನಿ, ದೇವಧರ್ ಟೂರ್ನಿ, ಹೀಗೆ ಎಲ್ಲೆಲ್ಲಿ ಸ್ಥಳೀಯ ಮ್ಯಾಚ್ ನಡೆದರೂ ಕೂಡ ಅಲ್ಲೆಲ್ಲ ಮುಂಬೈ ಇಂಡಿಯನ್ಸ್ನ ಸ್ಕೌಟ್ ಟೀಮ್ನವರು ಹೋಗ್ತಾರೆ. ಪ್ರತಿಭೆಗಳನ್ನ ಗುರುತಿಸಿ ಬೆಳೆಸ್ತಾರೆ. ಅಂತಹ ಆಟಗಾರರ ಲಿಸ್ಟ್ಗೆ ಈಗ ವಿಘ್ನೇಶ್ ಪುತ್ತೂರ್ ಕೂಡ ಸೇರ್ಪಡೆಯಾಗಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.